ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. ನಾಲ್ಕು ಲೇಬರ್ ಕೋಡ್ಗಳು ಜಾರಿ ಆಗಲೇಬಾರದು. ನಾಲ್ಕು ಲೇಬರ್ ಕೋಡ್ಗಳು ಜಾರಿ ಬೇಡವೇ ಬೇಡ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ.
ಇಲ್ಲಿ ಮಾತಾಡೋದಕ್ಕೆ ಮೊದಲು ಒಂದು ವಿಚಾರ, ಒಂದು ಕವನವನ್ನ ಹೇಳಿ ಇಲ್ಲಿಂದ ಶುರು ಮಾಡ್ತೀನಿ. ಕುವೆಂಪುರವ್ರದ್ದು ಅದು. ಕರಿಯರಾದರೆ ಏನು, ಬಿಳಿಯರಾದರೆ ಏನು, ಎಲ್ಲರೂ ಜಿಗಣೆಗಳ ನನ್ನ ನೆತ್ತರಿಗೆ, ಸಾಮ್ರಾಜ್ಯ ವಾವಗಂ ಸುಲಿಗೆ, ಕತ್ತಿ ಪರರದಾದರೆ ನೋವೇ, ನಮ್ಮವರೇ ಅದಾಕಿ ತಿನ್ನಿದ್ರೆ ಹೂವೆ ಅಂತೇಳಿ ಒಂದು ಕವನವನ್ನ ಕುವೆಂಪುರವರು ಬರೆದಿದ್ರು. ಈ ಸಂದರ್ಭದಲ್ಲಿ ಯಾಕೆ ಅದನ್ನ ಹೇಳಕ್ ಹೋಗ್ತಾ ಹೋಗ್ತಾ ಇದ್ದೀನಿ ಅಂತಂದ್ರೆ ಸ್ನೇಹಿತರೆ, ಈಗ ಮುಸಲ್ಮಾನರು ಕಂಡ್ರೆ ಇವ್ರಿಗೆ ಬಿಜೆಪಿ ಸರ್ಕಾರಕ್ಕೆ ಆಗಲ್ಲ, ಆಯ್ತು ಮುಸಲ್ಮಾನರು ತೆಗೆದಾಕೋಣ. ದಲಿತರು ಕಂಡ್ರೆ ಆಗಲ್ಲ, ಕಾರ್ಮಿಕರನ್ನ ಕಂಡ್ರೆ ಆಗಲ್ಲ, ಕನ್ನಡದವ್ರನ್ನ ಕಂಡ್ರು ಆಗಲ್ಲ, ಹಾಗೆ ತಮಿಳ್ನಾಡಲ್ಲಿ ತಮಿಳವ್ರನ್ನ ಕಂಡ್ರೆ ಆಗಲ್ಲ, ಈ ಕಡೆ ಹಂಗೆ ಎಲ್ಲಾ ಜನವರ್ಗಗಳು ಇವ್ರು ವಿರೋಧಿ. ಆದ್ರೆ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಕಾನೂನು ಮಾಡ್ತಾ ಇದೀವಿ ಅಂತ ಹೇಳ್ತಾವ್ರೆ. ಇದು ಎಷ್ಟು ಹಾಸ್ಯಾಸ್ಪದ ಅಂದ್ರೆ, ಕಾರ್ಮಿಕರನ್ನ ತೆಗೆದಾಕಿ, ರೈತರನ್ನ ತೆಗೆದಾಕಿ, ತಮಿಳವ್ರನ್ನ, ಕನ್ನಡದವ್ರನ್ನ, ಈ ಎಲ್ಲರನ್ನೂ ತೆಗೆದಾಕಿ ಮುಸಲ್ಮಾನರು ತೆಗೆದಾಕಿದ್ರೆ ಉಳ್ಕೊಳ್ಳೋಂಥ ಜನ ಯಾರು ಅನ್ನೋ ಪ್ರಶ್ನೆ ಬಂದಾಗ ನಮ್ಗೆ ಬಹಳ ಸ್ಪಷ್ಟವಾಗ್ತದೆ, ಕೆಲವೇ ಕೆಲವು ಬಂಡವಾಳಿಗಳನ್ನ ಉದ್ಧಾರ ಮಾಡೋಕ್ಕೆ ಈ ಸರ್ಕಾರಗಳು ಹೊರಟಿವೆ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಅಂತ ನಾವೇನು ಭ್ರಮೆಯಲ್ಲಿ ಇರೋದು ಬೇಡ. ಯಾಕೆಂದ್ರೆ ಎಲ್ಲರೂ ಅವರೇ. ಈ ಗ್ಯಾಟ್ ಈ ಗ್ಯಾಟ್ ಒಪ್ಪಂದದ ಮೂಲಕ ಈ ಥರ ಕಾನೂನುಗಳಿಗೆ ಅವಕಾಶ ಮಾಡಿಕೊಟ್ಟವರು ಇದೇ ಕಾಂಗ್ರೆಸ್ಸಿಗರು, ಅದನ್ನು ಮುಂದುವರಿಸ್ತಾರೆ ಇದೇ ಮೋದಿಯವರು. ಹಾಗಾಗಿ ಇವ್ರಿಗೆ ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ, ಇವರಿಂದ ಯಾರಿಂದನೂ ಕೂಡ ನಾವು ಒಳ್ಳೇದನ್ನು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ನೇಹಿತರೆ, ನಾವಿವತ್ತು ಜನ ಜನಗಳ ಗಟ್ಟಿ ಹೋರಾಟ ಮಾತ್ರ ನಮ್ಮನ್ನ ಬದುಕಿಸಬಲ್ಲದು. ಈಗ ಒಂದೊಂದಾಗಿ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ನಮ್ಮ ನಾಶ ಮಾಡ್ತಾ ಹೋಗ್ತಾ ಇದ್ದಾರೆ. ಮುಸಲ್ಮಾನರನ್ನು ಮುಗಿಸ್ತಾರೆ, ಆಮೇಲೆ ಕ್ರೈಸ್ತರನ್ನು ಮುಗಿಸ್ತಿದ್ದಾರೆ ಮಣಿಪುರದಲ್ಲಿ, ಆಮೇಲೆ ಇಲ್ಲಿಗೆ ಬಂದ್ರು ಆಶ್ಚರ್ಯ ಇಲ್ಲ. ಆಮೇಲೆ ದಲಿತರನ್ನ ಹೆಂಗು ದಲಿತರ ಎಲ್ಲ ಹಕ್ಕುಗಳನ್ನ ಕಿತ್ಕೊಂಡ್ರು. ದಲಿತರಿಗೇನೋ ಸಂವಿಧಾನದಲ್ಲಿ ಅಲ್ಪ ಸ್ವಲ್ಪ ಓದುವಂತ ಶಿಕ್ಷಣದ ಅವಕಾಶಗಳಿದ್ವು. ಇವಾಗ ಖಾಸಗೀಕರಣ ಅಂತ ಮಾಡಿ ಯೂನಿವರ್ಸಿಟಿಗಳನ್ನ ಡೀಮ್ಡ್ ಯೂನಿವರ್ಸಿಟಿ ಅಂತ ಮಾಡಿ ಈಗ ಅದನ್ನು ಕಿತ್ಕೊಂಡಿದ್ದಾರೆ. ಮೊದಲು ಆರು ಸಾವಿರ ರೂಪಾಯಿ ಇದ್ದಂತ ಎಲ್ ಎಲ್ ಬಿ ಸೀಟು ಇವತ್ತು ಎಂಬತ್ತು ಸಾವಿರ ರೂಪಾಯಿ ಆಗಿದೆ. ಅಂದ್ರೆ ಇವ್ರ ಉದ್ದೇಶ ಏನು ಅಂದ್ರೆ ಜನ ಓದ್ಬಾರ್ದು, ಓದ್ತಾ ಇದ್ದಾಗ ಏನು ಅಂತ ಇವ್ರು ಹೇಳಿದ್ದನ್ನೇ ಕೇಳ್ತಾರೆ ಜನ ಅನ್ನುವಂಥ ಈ ಮನಸ್ಥಿತಿಯವರು. ಹಂಗಾಗಿ ಇವರು ನಮ್ಮ ಎಲ್ಲಾ ಜನವರ್ಗದ ವಿರೋಧಿಗಳು. ಹಂಗಾಗಿ ದೇವರೇ ಸ್ನೇಹಿತರೆ, ಈ ಜನಗಳ ಜನಗಳು ಕೆಲವು ಸಲ ದೇವ್ರ ಹೆಸರಲ್ಲಿ ಬರ್ತಾರೆ, ದೇವ್ರು ನಮ್ದೇ ಅಂದ್ರೆ ದೇಶಭಕ್ತಿ ಹೆಸರಲ್ಲಿ ಬರ್ತಾರೆ, ದೇಶಭಕ್ತಿ ಬ ಬರ್ಲಿಲ್ಲ ಅಂದ್ರೆ ಏನು ಒಂದು ಜನಾಂಗದ ಹೆಸರಲ್ಲಿ ಬರ್ತಾರೆ. ಹಂಗಾಗಿ ಇವ್ರ ಹತ್ರ ಇವ್ರ ಬತ್ತಿಕೆ ಬತ್ತಳಿಕೆಯಲ್ಲಿ ಹಲವಾರು ಮೋಸದ ಬಾಣಗಳಿದ್ದಾವೆ, ಅಸ್ತ್ರಗಳಿದ್ದಾವೆ. ಹಂಗಾಗಿ ಯಾವ ಅಸ್ತ್ರಗಳನ್ನ ಇಟ್ಕೊಂಡು ಮುಂದೆ ಬರ್ತಾರೆ ಅನ್ನೋದಕ್ಕಿಂತ ಇವರೆಲ್ಲ ಜನ ವಿರೋಧಿ ನೀತಿಗಳನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಮನ್ನು ಇವ್ರನ್ನ ವಿರೋಧಿಸಬೇಕಾಗಿ ವಿರೋಧಿಸ್ಬೇಕಾ ಬರ್ತದೆ. ಹಾಗಾಗಿ ಸ್ನೇಹಿತರೆ, ನಾವು ಜನವರ್ಗದ ಪರವಾಗಿ, ದುಡಿಯುವ ವರ್ಗದ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿರುವಂತ ಈ ಎಲ್ಲ ಕಾಯ್ದೆಗಳನ್ನ ರದ್ದು ಮಾಡಬೇಕು. ಮತ್ತೆ ಅದಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತಿದೆ. ಅದಕ್ಕೆ ನಮ್ಮ ಕಿಸಾನ್ ಸಂಯುಕ್ತ ಕಿಸಾನ್ ಮೋರ್ಚಾದ ಸಂಘಟನೆ ಬೆಂಬಲ ಇದೆ. ಆ ಬೆಂಬಲದೊಂದಿಗೆ ಇವತ್ತು ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕೆ ಈ ಎಲ್ಲ ಎಲ್ಲ ಸ್ನೇಹಿತರು ಪ್ರಜ್ಞಾವಂತರು ಇದಕ್ಕೆ ಕೈ ಜೋಡಿಸ್ಬೇಕು. ಆಮೇಲೆ ನಾವಿವತ್ತು ಇಲ್ಲಿ ಈ ಮಾರ್ಕೆಟ್ ಈ ಸ್ಕ್ವೇರ್ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಈ ಓಡ್ ಸುಮ್ಮನೆ ಓಡಾಡ್ತಿರೋರು ಬಹಳ ಜನ, ನಮ್ಗಿಂತ ಹತ್ತು ಪಟ್ಟು ಜನ ಓಡಾಡ್ತಾ ಇದ್ದಾರೆ. ಆದ್ರೆ ಸ್ನೇಹಿತರೆ, ಒಂದು ಒಂದಂತೂ ಸತ್ಯ, ನಾವು ಎದೆಗುಂತೋದಿಲ್ಲ. ನಮ್ಗೆ ನಮ್ಮ ಜನ ಬೆಂಬಲ ಇದೆ. ನಾವು ಖಂಡಿತವಾಗ್ಲೂ ಈ ಸೋಮಾರಿಗಳಿಗೂ ಕೆಲ್ಸಕ್ಕೆ ಬಾರದವ್ರಿಗಿಂತ ನೂರು ಪಟ್ಟು ನಾವು ಶಕ್ತಿಯುತರಾಗಿದ್ದೀವಿ. ನಾವು ಖಂಡಿತವಾಗ್ಲೂ ನಮ್ಮ ಪ್ರಾಣಗಳನ್ನು ಕೊಟ್ಟು ಈ ಸಂಘಟನೆಗಳನ್ನ ಉಳಿಸ್ಕೊಂತೀವಿ, ಈ ಹೋರಾಟವನ್ನು ಉಳಿಸ್ಕೊಳ್ತೀವಿ. ಹಂಗಾಗಿ ಸ್ನೇಹಿತರೆ, ನಾವು ಸಂಖ್ಯೆಯಲ್ಲಿ ಕಡಿಮೆ ಇದ್ದೀವಿ ಅಂತ ನಾವೇನು ಆತಂಕ ಪಡೋದು ಬೇಕಾಗಿಲ್ಲ. ನಮ್ಮ ಒಬ್ಬೊಬ್ಬರು ಕೂಡ ಸಾವಿರ ಸಾವಿರ ಜನಕ್ಕೆ ಸಮ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವತಂತ್ರ ಚಳುವಳಿಯ ಸಂದರ್ಭದಲ್ಲಿ ಬ್ರಿಟಿಷರು ಇದ್ದಿದ್ದು ಕೇವಲ ಹತ್ತು ಸಾವಿರ ಜನ. ಆದ್ರೆ ಸ್ವತಂತ್ರ ಚಳುವಳಿ ಭಾಗವಹಿಸಿದವರು ಕೂಡ ಮೂವತ್ತೆಂಟು ಕೋಟಿ ಜನಸಂಖ್ಯೆ ಇತ್ತು ಅವಾಗ. ಆದ್ರೆ ನಮ್ಮಲ್ಲಿ ಭಾಗವಹಿಸಿದ್ದು ತುಂಬಾ ಕಡಿಮೆ ಜನ, ಒಂದು ಕೋಟಿ ಜನನೂ ಭಾಗವಹಿಸ್ಲಿಲ್ಲ ರೀ ಭಾರತ ಸ್ವತಂತ್ರ ಚಳುವಳಿಯಲ್ಲಿ. ಆದ್ರೂ ಬ್ರಿಟಿಷರ್ನ ಓಡ್ಸಕ್ ಸಾಧ್ಯ ಆಯ್ತು. ಹಂಗಾಗಿ ನಾವು ಕಡಿಮೆ ಜನ ಅಲ್ಲ, ನಮ್ದು ಅಗಾಧವಾದ ಶಕ್ತಿ ಇದೀವಿ, ಶಕ್ತಿ ಐತೆ ಅಂತೇಳಿ ಆ ಧೈರ್ಯದ ಮೇಲೆ ನಾವು ಇವತ್ತು ಚಳುವಳಿಗಳನ್ನ ಮಾಡ್ತಾ ಇದ್ದೀವಿ. ನಮ್ಮ ಚಳುವಳಿಯಲ್ಲಿ ನಾವು ಯಶಸ್ಸು ಕಂಡೇ ಕಾಣ್ತೀವಿ ಅಂತ ಹೇಳೋದ್ರ ಮೂಲಕ ನಾವು ಹೋರಾಟಕ್ಕೆ ಚಾಲನೆಯನ್ನು ಕೊಡೋಣ ಅಂತ ಅಂದ್ಕೊಂಡು ನಾನು ಮಾತು ಮುಗಿಸ್ತೀನಿ. Thank you.